ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ರಾಜ್ಯ ಸರ್ಕಾರಕ್ಕೆ ಬದಲಾಯಿಸತಕ್ಕಂತ ಅಧಿಕಾರ ಇದೆ ಅದನ್ನ ಮಾಡಿದ್ದೀವಿ ಬಟ್ ಇತಿಹಾಸ ಕೆಲಸ ಮಾಡ್ತಿದ್ದಾರೆ ಅವರು ಈಗ ಅವರು ಯಾವ ಇತಿಹಾಸ ಇತ್ತು ಅದಕ್ಕೆ ರಾಮನಗರಕ್ಕೆ ರಾಮನಗರ ಜಿಲ್ಲೆ ಮಾಡುವಾಗ ಸಿ ಇವೆಲ್ಲವೂ ಕೂಡ ಡಿಶನ್ಗಳು ಈಗ ಜನ ಅಭಿಪ್ರಾಯದ ಮೇಲೆ ಮಾಡಿದ್ದಾರೆ ಜನ ಅಭಿಪ್ರಾಯ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ ಮಾಡಿದ್ದಾರೆ ಸರ್ ಇಲ್ಲಿ ನಿನ್ನೆ ಸುಪ್ರೀಂ ಕೋರ್ಟು ಒಂದು ಅಬ್ಸರ್ವೇಷನ್ ಮಾಡಿದೆ ಇ ಡಿ ಎಸ್ ಕ್ರಾಸ್ ಇಟ್ ಲಿಮಿಟ್ಸ್ ಅಂತ ಅಂದ್ಬಿಟ್ಟು ಇವಾಗ ಮೂಡಾ ಕೇಸಲ್ಲಿ ಇರ್ಬೋದು ಇಲ್ಲಾಂದರೆ ಪರಮೇಶ್ವರ ಕೇಸಲ್ಲಿ ಇರ್ಬೋದು ಇಲ್ಲ ತಮಿಳುನಾಡು ಕೇಸಲ್ಲಿ ಇರ್ಬೋದು ಇ ಡಿ ಅದಾಗೆ ಇಂಟರ್ವ್ಯೂ ಅರೇಜ್ ಅರೆಸ್ಟ್ ಒಂದು ಕೆಲಸ ನಡೀತಾ ಇತ್ತು ಸಿ ಡಿ ಅವರು ಮಾಡಲಿ ನಾನು ತನಿಖೆ ಮಾಡಬೇಡಿ ಕಪ್ಪೋಣ ಇದ್ದರೆ ಪತ್ತೆ ಹಚ್ಚಕ್ಕೆ ಹೋಗ್ಬೇಡಿ ಅಂತ ಹೇಳಕ್ಕೆ ಹೋಗಲ್ಲ ನಾನು ಇನ್ಕಮ್ ಟ್ಯಾಕ್ಸ್ನವ್ರಿಗೆ ಇ ಡಿಗೆ ಅದೆಲ್ಲ ಹೇಳಕ್ಕೆ ಹೋಗಲ್ಲ ಬಟ್ ನೀವು ರಾಜಕೀಯ ದುರುದ್ದೇಶದಿಂದ ಮಾಡಕ್ಕೆ ಹೋಗ್ಬಾರ್ದು ರಾಜಕೀಯ ದುರುದ್ದೇಶ ಇಟ್ಕೊಂಡು ಮಾಡಕ್ಕೆ ಹೋಗ್ಬಾರ್ದು ಬಿಕಾಸ್ ಆ ಸಂಸ್ಥೆಗಳಿರೋದೇ ಅದಕ್ಕೋಸ್ಕರವಾಗಿ ಕಪ್ಪು ಹಣ ತಡೆಗಟ್ಟಲಿಕ್ಕೆ ಇರ್ತಕ್ಕಂಥವು ಸಂಸ್ಥೆಗಳು ಈಗ ಈಗ ಪರಮೇಶ್ವರ ಇದು ಕೇಸ್ನಲ್ಲಿ ಅದು ಬಹುಶಃ ರಾಜಕೀಯ ಪ್ರೇರಿತ ಅಂತ ಅನಿಸುತ್ತೆ ನಾನು ಎಲ್ಲೋ ಒಂದು ಕಡೆ ಅವ್ರಿಗೂ ಒಂದು ಅನುಮಾನ ಬಂದಿದೆ ಅಲ್ಲ ಸುಪ್ರೀಂ ಕೋರ್ಟ್ ಅವರು ಅಬ್ಸರ್ವೇಷನ್ ಮಾಡಿದ್ದಾರೆ ಅವರು ನೀವು ನಿಮ್ಮ ಮಿತಿಯನ್ನು ಮೀರ್ತಾ ಇದ್ದೀರಿ ಅಂತ ಮಾಡಿದ್ದಾರೆ ಗೊತ್ತಿಲ್ಲ ನನಗೆ ಐ ಡೋಂಟ್ ನೋ ದಿ ಫ್ಯಾಕ್ಟ್ಸ್ ಆಫ್ ದಿ ಕೇಸ್ ಬಟ್ ಅವರ ಅಬ್ಸರ್ವೇಷನ್ನು ಯಾವ ಕಾರಣಕ್ಕೆ ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅನ್ನೋದು ಆ ಜಡ್ಜ್ಮೆಂಟ್ ನೋಡಬೇಕು ಆರ್ಡರ್ಸ್ ಡೀಟೇಲ್ಸ್ ಆಗಿ ಈಗ ರಾಜ್ಯದಲ್ಲಿ ರೇಪಣ್ ಮರ್ಡರ್ ಕೇಸ್ಗಳು ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಸರ್ ಮೈಸೂರಿನಲ್ಲೂ ಕೂಡ ಮೊನ್ನೆ ಒಂದು ಇನ್ಸಿಡೆಂಟ್ ನಡೆದಿದೆ ಅದರಿಂದ ಜಾಸ್ತಿ ಆಗ್ಬಿಟ್ಟು ಏನಾದರೂ ಕ್ರಮ ತಗೊಳ್ತಾರೆ ಕ್ರಮ ತಗೊಳ್ತೀವಿ ಅಪ್ಪ ಕಾನೂನು ರೀತಿ ಕ್ರಮ ತಗೊಳ್ಳೇಬೇಕು ಈಗ ಕಳೆದ ಒಂದು ವರ್ಷ ಈ ವರ್ಷ ಇದೆಯಲ್ಲ ನಮಗೆ ಅಪರಾಧಗಳು ಕಡಿಮೆ ಆಗಿದ್ದಾವೆ ಬಿ ಜೆ ಪಿಯವರ ಕಾಲಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕಾಲದಲ್ಲಿ ಕಡಿಮೆ ಆಗಿದ್ದಾವೆ ಸೊ ಅದರಿಂದ ಅಪರಾಧಗಳನ್ನು ಸಂಪೂರ್ಣವಾಗಿ ಇಲ್ದಾಗ ಮಾಡಿಬಿಡ್ತೀವಿ ಅಂತ ಹೇಳಕ್ಕೆ ಹೋಗಲ್ಲ ನಾನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಏಷ್ಯಾದಲ್ಲಿ ಸಿಂಗಪುರ್ ಹಾಂಗ್ಕಾಂಗ್ ಇವೆಲ್ಲ ಕೋವಿಡ್ ಕೇಸಸ್ ಜಾಸ್ತಿ ಆಗಿದೆ ಬಟ್ ಸೆಂಟ್ರಲ್ ಗೋರ್ಮೆಂಟ್ ಬರೋರ್ನ ಹೋಗೋರ್ನ ಒಂದು ಟೆಸ್ಟ್ ಮಾಡ್ತಾ ಇಲ್ಲ ಬಟ್ ಅದ್ರ ಫಾರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಒಂದು ವಾರದಲ್ಲಿ ಈ ಕ್ರಮ ಇಲ್ಲಿ ಏರ್ಪೋರ್ಟ್ ಅಲ್ಲೂ ಮಾಡ್ತಾ ಇಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾನು ಮಾಡ್ತಾರೆ ಯಾರು ಮಾಡ್ತಾ ಇಲ್ಲ ಈ ತರದ ಕ್ರಮ ತಗೊಂಡಿದ್ರೆ ಮುಂದಿನ ದಿನದಲ್ಲಿ ತೊಂದರೆ ಸರ್ ಲಾಸ್ಟ್ ಟೈಮ್ ಅನುಭವದಲ್ಲಿ ತೊಂದರೆ ಆಗುತ್ತೆ ಇಫ್ ಸಚ್ ದಿ ಕೇಸ್ ಆಫ್ ಇಂಡಿಯಾ ಟು ಟೇಕ್ ಡಿಸಿಷನ್ ಕೂಡಲೇ ಅದನ್ನ ತಡೆಗಟ್ಟಲಿಕ್ಕೆ ಮಾಡಬೇಕು ಸರ್ ಯಂಗ್ ಇಂಡಿಯಾ ಲಿಮಿಟೆಡ್ ಗೆ ಸರ್ ಡಿ ಕೆ ಶಿವಕುಮಾರ್ ಅವರು ಅದು ಸುರೇಶ್ ಅವರು ಒಂದು ದೇಣಿಗೆ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಸರ್ ವಿರುದ್ಧ ಕ್ರಮಕ್ಕೆ ಅಂತ ಯಾರು ರೇವಂತ್ ರೆಡ್ಡಿ ಮತ್ತೆ ನಾಲ್ವರೆ ವಿರುದ್ಧ ಸರ್ ಯಂಗ್ ಇಂಡಿಯಾ ಲಿಮಿಟೆಡ್ ಆಗ ಅದಕ್ಕೆ ದೇಣಿಗೆ ಕೊಟ್ಟರು ಅನ್ನೋ ಕಾರಣಕ್ಕೆ ಸರ್ ಈ ದೇಣಿಗೆ ಕೊಡೋದು ತುಪ್ಪು ದೇಣಿಗೆ ಕೊಡೋದು ತಪ್ಪೇನಲ್ಲ